ನಮಸ್ಕಾರ ಎಲ್ಲರಿಗೂ, ಶ್ರೀ ಅದಿತಿ ದೇವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂದು ವಿಶೇಷ ಅನುಷ್ಠಾನವನ್ನ ತಿಳಿಸ್ಕೊಟ್ಟಿದ್ದಾರೆ ಗುರುಗಳು. ಆರ್ಥಿಕ ಸಮಸ್ಯೆಯನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ಹಲವಾರು ಜನರು ಕರೆ ಮಾಡಿ ಕೇಳ್ತಾ ಇದ್ರು, ಆರ್ಥಿಕ ಸಮಸ್ಯೆ ತುಂಬಾನೇ ಇದೆ ಗುರುಜಿ, ಅದಕ್ಕೋಸ್ಕರ ಏನ್ ಮಾಡ್ಕೊಳ್ಬೇಕು ಅಂತ ಕೇಳ್ತಾ ಇದ್ರು. ಹಾಗಾಗಿ ಈ ವಿಡಿಯೋನ ಮಾಡಿದ್ದಾರೆ ಗುರುಗಳು. ವಿಶೇಷವಾಗಿ ಒಂದು ಅನುಷ್ಠಾನವನ್ನ ತಿಳಿಸ್ಕೊಟ್ಟಿದ್ದಾರೆ ಆರ್ಥಿಕ ಸಮಸ್ಯೆಯನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ. ಎಲ್ಲರೂ ಈ ಅನುಷ್ಠಾನವನ್ನ ಮಾಡ್ಕೊಳ್ಳಿ. ಬನ್ನಿ ನೋಡೋಣ, ಅದು ಅನುಷ್ಠಾನವನ್ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಗುರುಗಳಿಂದ.
ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಬಂಧುಗಳೇ, ಎಷ್ಟೋ ಜನ ನನಗೆ ಫೋನ್ ಮಾಡಿ ಕೇಳಿದ್ರು, ಗುರುಗಳೇ ಎಲ್ಲ ರಾಶಿ ನಕ್ಷತ್ರನೂ ಹೇಳ್ತೀರಾ, ಅದೇ ಥರ ಆಗ್ತಾಯಿದೆ, ಹಾಗೆ ನಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಅಂದರೆ ದುಡ್ಡಿನಿಂದ ತುಂಬ ನಿಂತ್ಕೊತಾನೆ ಇಲ್ಲ, ಸಂಪಾದನೆ ಮಾಡ್ತೀವಿ ನಿಂತ್ಕೊತಾ ಇಲ್ಲ, ಖರ್ಚಾಗ್ಬಿಡುತ್ತೆ ಅಂತ ಹೇಳ್ತಾಯಿದ್ರು. ಅದನ್ನು ದಯವಿಟ್ಟು ತಿಳಿಸಿ ಅಂತೇಳಿ. ಖಂಡಿತವಾಗೂ ಈ ಶ್ರಾವಣ ಮಾಸದ ಶನಿವಾರ ಮತ್ತು ಈ ದಿನ ಶುಕ್ರವಾರದ ದಿನ ನಾನು ಇದನ್ನು ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಿ, ಖಂಡಿತವಾಗ ಲೈವ್ ಮಾಡ್ತಾಯಿದ್ದೀನಿ ನಿಮಗೋಸ್ಕರ. ಈ ಶುಕ್ರವಾರದ ದಿನ ನಾನು ನಿಮಗೆ ತಿಳಿಯಪಡಿಸೋದೇನೆಂದರೆ, ಶ್ರಾವಣ ಮಾಸದ ಶುಕ್ರವಾರದ ದಿನ ಆ ಮನಸ್ಸಿನ ರುದ್ರ ಆ ಮನಸ್ಸಿನಲ್ಲಿ ಇಟ್ಕೊಂಡು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ನನ್ನ ಅನುಭವಕ್ಕೆ ಬಂದಿರತಕ್ಕಂಥ ಮಾತುಗಳು. ಭಾನುವಾರ ದಿನ ಇಲ್ಲ ಶುಕ್ರವಾರ ದಿನ ಇಲ್ಲ ಮಂಗಳವಾರ ದಿನ ಇಲ್ಲ ಗುರುವಾರ ದಿನ, ಈ 4 ದಿನದಲ್ಲಿ ಯಾವುದಾದ್ರು ಒಂದು ದಿನದಲ್ಲಿ ನೀವು ಏನು ಮಾಡಬೇಕು ಅಂದರೆ, ಬಿಳಿ ಬಟ್ಟೆನ ನೆನೆಸ್ಬಿಟ್ಟು ಅರ್ಶಿಣದ ಬಟ್ಟೆ ಮಾಡ್ಕೋಬೇಕು. ಅರ್ಶಿಣದ ಬಟ್ಟೆ ಮಾಡಿಕೊಂಡು ಅದರೊಳಗಡೆ 11 ವೀಳ್ಯದೆಲೆ, 11 ಗೋಟಡಿಕೆ, 11 ಅರ್ಶಿಣದಲ್ಲಿ ಉಂಡೆ ಮಾಡಬೇಕು. ಚಿಕ್ಕ ಚಿಕ್ಕದು 11 ಉಂಡೆಗಳು ಮಾಡಬೇಕು. ಅದರೊಳಗಡೆ ಇಡಬೇಕು. ಅದರಲ್ಲಿ 5 ಲವಂಗವನ್ನು ಇಡಬೇಕು, 5 ಏಲಕ್ಕಿಯನ್ನು ಇಡಬೇಕು. ಇಟ್ಟು ನೀವೇನು ಮಾಡಿ ಅಂತಂದರೆ, ಅದು ಕೆಂಪು ವಸ್ತ್ರದಲ್ಲಿ ಸುತ್ತಬೇಕು. ಆ ಬಿಳಿನ ಹಳದಿ ಬಟ್ಟೆ ಮಾಡಿರ್ತೀರಲ್ಲ, ಅದನ್ನು ಕೆಂಪು ಬಟ್ಟೆ ಒಳಗಡೆ ಸುತ್ತಿ ಹಳದಿ ದಾರದಲ್ಲಿ ಸುತ್ತಿ ದೇವರ ಮನೆಯಲ್ಲಿ ಇಡಿ. ದೇವರ ಮನೆಯಲ್ಲಿ ಇಟ್ಬಿಟ್ಟು 11 ದಿನ ಪೂಜೆ ಮಾಡಿ. ನಿಮಗೆ ನೋಡಿ ಧನ ಪ್ರಾಪ್ತಿ ಯಾವ ರೀತಿ ಆಗ್ತದೆ ಅಂತಂದರೆ, ಅಷ್ಟು ಚೆನ್ನಾಗಿ ನಿಮಗೆ ಆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮಗಿರುತ್ತೆ. ಮತ್ತು ಇನ್ನೊಂದು ವಿಶೇಷತೆ ಏನಂತಂದರೆ, ನಿಮಗೆ ಅನುಷ್ಠಾನವನ್ನು ತಿಳಿಸ್ಕೊಡ್ತೀನಿ. ಎಲ್ಲಿ ನೀವು ದುಡ್ಡು ಮಡಗಿರ್ತೀರಿ ಆ ಜಾಗದಲ್ಲಿ ಎಲ್ಲಿ ನಿಮ್ಮ ಒಡವೆ ವಸ್ತ್ರಗಳು ಇರುತ್ತೆ, ಕಾಸ್ಟ್ಲಿ ಆಗಿರ್ತಕ್ಕಂಥ ಒಡವೆ ವಸ್ತ್ರಗಳು ಎಲ್ಲಿರುತ್ತೆ ಆ ಜಾಗದಲ್ಲಿ 11 ಉತ್ತುತ್ತೆ ಹಣ್ಣು ಅಂತಂದರೆ ಖರ್ಜೂರ, ಆ ಖರ್ಜೂರವನ್ನು 11 ಖರ್ಜೂರವನ್ನು ಕೆಂಪು ಬಟ್ಟೆ ಒಳಗಡೆ ಸುತ್ತಬಿಟ್ಟು 11 ದಿನ ಅದರ ಪಕ್ಕದಲ್ಲಿ ಇಡಿ. ನಿಮಗೆ ಧನ ಪ್ರಾಪ್ತಿ ಖಂಡಿತವಾಗೂ ಕಟ್ಟಿಟ್ಟ ಬುತ್ತಿ. ದಯವಿಟ್ಟು ನೀವು ಈ ಕೆಲಸ ಮಾಡಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ನನ್ನ ತಾಯಿ ರೇಣುಕಾ ಎಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ, ಎಲ್ಲದಕ್ಕಿಂತ ಹೆಚ್ಚಾಗಿ ಅದಿತಿ ದೇವಿಯ ಮರುಜನ್ಮ ಪಡೆದಿರ್ತಕ್ಕಂಥ ನನ್ನ ತಾಯಿ ರೇಣುಕಾ ಎಲ್ಲಮ್ಮ ನೋಡಿ ನಗ್ತಾ ಇದ್ದಾಳೆ. ಅದಿತಿ ದೇವಿಯಾಗಿರ್ತಕ್ಕಂಥವಳು ಮತ್ತೆ ಮರುಜನ್ಮವನ್ನು ತಾಳಿ ರೇಣುಕಾ ಎಲ್ಲಮ್ಮ ನಮ್ಮ ಧರೆಗೆ, ಅಂದರೆ ಕರ್ನಾಟಕದ ಉತ್ತರ ಕರ್ನಾಟಕದ ಭಾಗದಲ್ಲಿ ಸಿದ್ಧಾಚಲ ಪರ್ವತದಲ್ಲಿ, ಅದರಲ್ಲೂ ಏಳು ಕೊಳ್ಳದ ಎಲ್ಲವನಾಗಿ ನೆಲೆಸಿರ್ತಕ್ಕಂಥ ಮಹಾಮಾಯಿ ಆ ತಾಯಿ ಜಗನ್ಮಾತೆ ನಿಮ್ಮೆಲ್ಲರಿಗೂ ಒಳ್ಳೆಯದು, ಸುಖ ಶಾಂತಿಯನ್ನು ಕೊಡಲಿ. ಹಾಗೆ ದಕ್ಷಿಣದಿಂದ ಉತ್ತರದಿಂದ ದಕ್ಷಿಣ ನಾಡಿಗೆ ಬಂದಿರತಕ್ಕಂಥ ನನ್ನ ತಂದೆ ಪರಮೇಶ್ವರನಾಗಿರ್ತಕ್ಕಂಥ ಮಲೆ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಬಗ್ಗೆ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಈ ಒಂದು ಅನುಷ್ಠಾನವನ್ನು ಮಾಡಿಕೊಳ್ಳಿ, ಖಂಡಿತವಾಗಿ ನೀವೆಲ್ಲರೂ ಚೆನ್ನಾಗಿರಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳ ಭವಂತು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚಿಗೆ ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಯಾವ ರೀತಿ ನಿಮಗೆ ಧನಪ್ರಾಪ್ತಿಯನ್ನು ಫಲಿಸಬೇಕು ಅಂತಕ್ಕಂಥದ್ದು ತಿಳಿಸ್ಕೊಡ್ತೀನಿ. ಖಂಡಿತವಾಗೂ ನಮ್ಮ ಚಾನಲ್ಲು ಸಬ್ಸ್ಕ್ರೈಬರ್ ಆಗಿರಿ, ಫೋನ್ ಮಾಡಿ, ಮತ್ತು ಏನಾದರೂ ಇದ್ದರೆ ಹಂಚ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಯಾರಿಗಾದ್ರೂ ಭಕ್ತರುಗಳಿಗೆಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಬಂಧುಗಳೇ.
ನೋಡಿದ್ರಲ್ಲ, ಗುರುಗಳು ಆರ್ಥಿಕ ಸಮಸ್ಯೆಯಿಂದ ಹೊರಬರಲು ಈ ಅನುಷ್ಠಾನವನ್ನ ತಿಳಿಸ್ಕೊಟ್ಟಿದ್ದಾರೆ. ವಿಶೇಷವಾಗಿ ಅನುಷ್ಠಾನವನ್ನ ವಿಶೇಷವಾದ ವಾರಗಳಂದು ಮಾಡ್ಕೊಳ್ಳೋಕೆ ಹೇಳಿದ್ದಾರೆ. ಖಂಡಿತ ಗುರುಗಳು ಹೇಳಿದ ಹಾಗೆ ನಿಯಮಾನುಸಾರವಾಗಿ ಈ ಅನುಷ್ಠಾನ ಮಾಡಿದ್ದೇ ಆದ್ರೆ ಖಂಡಿತ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗೇ ಆಗತ್ತೆ. ನಿಯಮಬದ್ಧವಾಗಿ ಈ ಅನುಷ್ಠಾನವನ್ನ ಎಲ್ರು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.